ಕೈ ಮುಗಿದು ಕೇಳಿದ್ವಿ, ನಮ್ಮ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ಪರಿಹಾರ ಕೊಡಿ ಅಂತ. ನಮ್ಮ ಮನವಿಯನ್ನ ಎತ್ತಿ ಕಸದ ಬುಟ್ಟಿಗೆ ಬಿಸಾಕಿದ್ರು. ರಾಜ್ಯದ ಬಿಜೆಪಿ ನಾಯಕರು, ನಿಮ್ಮ ಬಿಜೆಪಿ ಅಭ್ಯರ್ಥಿ ಬೊಮ್ಮಾಯಿ ಸಾಹೇಬರು ಸೇರಿ ಹೇಳ್ತಾರೆ, ಕರ್ನಾಟಕದವರು ಮನವಿನೇ ಕೊಟ್ಟಿಲ್ಲ, ಕರ್ನಾಟಕದವರು ಮೂರು ತಿಂಗಳು ತಡವಾಗಿ ಕೊಟ್ರು, ಕರ್ನಾಟಕಕ್ಕೆ ಒಂದು ರೂಪಾಯಿ ಕೊಡಬೇಕಾಗಿಲ್ಲ ಅಂತ ನಮ್ಮ ರಾಜ್ಯವನ್ನೇ ಬೈತಾರೆ ಬಿಟ್ರು. ಬೊಮ್ಮಾಯಿ ಸಾಹೇಬರು ಯಾವತ್ತಾದ್ರೂ ಒಂದು ದಿನ ಕರ್ನಾಟಕದ ರೈತರಿಗೆ ಬರಬೇಕಾದಂತ ಬರ ಪರಿಹಾರ ಕೊಡಿ ಅಂತ ಕೇಳಿದ್ರ? ಒಂದು ದಿನ ರಾಜ್ಯದ ಪರವಾಗಿ ಮಾತಾಡಿದ್ರ ಅವರು? ಅವರು ಕೇವಲ ಮೋದಿ ಸಾಹೇಬರಿಗೆ ಬೋಪರಾಕ ಆಗ್ತಾರೆ ಬಿಟ್ರೆ, ಅವರ ತುತ್ತೂರಿ ಊದ್ತಾರೆ ಬಿಟ್ರೆ, ಅವರ ಪುಂಗಿ ಊದ್ತಾರೆ ಬಿಟ್ರೆ, ಯಾವತ್ತಾದ್ರೂ ರಾಜ್ಯಕ್ಕೆ ಬರಬೇಕಾಗಿರೋ ರೈತರಿಗೆ ಬರಬೇಕಾಗಿರೋ ಹಣ ಕೊಡಿ ಅಂತ ಕೇಳಿದ್ರ ಒಂದು ದಿನ? ಯಾಕೆಂದ್ರೆ ಅವರಿಗೆ ನರೇಂದ್ರ ಮೋದಿಯವರ ಮುಂದೆ ನಿಂತು ಮಾತಾಡೋದಕ್ಕೆ ಧೈರ್ಯ ಇಲ್ಲ, ದಮ್ಮು ಇಲ್ಲ, ತಾಕತ್ತು ಇಲ್ಲ. ರಾಜ್ಯದ ಜನಗಳ ಋಣದಲ್ಲಿ ಬದುಕಿದ್ದೇವೆ ಅನ್ನೋ ಕನಿಷ್ಠ ಪ್ರಜ್ಞೆನೂ ಇಲ್ಲ ಅವರಿಗೆ. ಅವರು ಅಲ್ಲಿ ಬಿಜೆಪಿಯವರ ಮನೆ ಗುಲಾಮಗಿರಿ ಮಾಡೋದು ಕಲ್ತಿದ್ದಾರೆ ಬಿಟ್ರೆ, ಯಾರು ಅವರನ್ನ ಬೆಳೆಸಿದ್ದಾರೆ, ಯಾರು ಮುಖ್ಯಮಂತ್ರಿ ಮಾಡಿದ್ದಾರೆ, ಆ ಜನಗಳಿಗೆ ಕಿಂಚಿತ್ತು ಋಣ ಇಲ್ಲದೆ ಇರುವ, ಉಪಕಾರ ಸ್ಮರಣೆ ಇಲ್ಲದೆ ಇರುವಂತಹ ಜನ ಇವರು.
ಸರ್ವರ ಒಳಿತಿಗೆ, ಕ್ಷೇತ್ರದ ಪ್ರಗತಿಗೆ ಆಯ್ಕೆಯಾಗಲಿ ಕ್ರಮ ಸಂಖ್ಯೆ ಒಂದು.